ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports Official YouTube channel. Phil Salt R C ಬಿಗೆ ಬಂದ ಮೇಲೆ ಹೇಳಿದ್ದೇನು? ಆರ್ ಸಿ ಬಿಗೆ phil salt ಅವರು ಎಂಟ್ರಿ ಕೊಟ್ಟಿದ್ದಾರೆ. ಬಟ್ ಈ ಮೂಲಕ ಆರ್ ಸಿ ಬಿ ಬಗ್ಗೆ ಕೂಡ ಇಂದು ಮಾತಾಡಿದರು. phil salt ಅವರು ಆರ್ ಸಿ ಬಿ ಬಗ್ಗೆ ಏನು ಹೇಳಿದ್ರು ಅಂತ ನೋಡ್ಬೋದು. ಇನ್ನು ಈ ಸುದ್ದಿಯ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಆರ್ ಸಿ ಬಿಗೆ ಬಂದ ಮೇಲೆ phil salt ಏನು ಹೇಳಿದ್ರು ಅಂದ್ಕೊಳ್ತಾರೆ. ಇನ್ನು ಆರ್ ಸಿ ಬಿ ಮೆಗಾ ಆಕ್ಷನಲ್ಲಿ phil salt ಡೇಂಜರಸ್ ಬ್ಯಾಟ್ಸ್ಮನನ್ನು ಕೂಡ ಈ ಬಾರಿ ಪಿಕ್ ಮಾಡಿತ್ತು. ಹೀಗಾಗಿ ಪರ್ಚೇಸ್ ಮಾಡಿ ಆರ್ ಸಿ ಬಿ ತಂಡಕ್ಕೆ ಇವರು ಬಂದಾಗ ಇದೀಗ ಮಾತಾಡಿದ್ದಾರೆ. ಇನ್ನು phil salt ಏನು ಹೇಳಿದ್ರು ಅಂದ್ಕೊಳ್ಳೋದಾದರೆ ನೋಡಿ. ಇನ್ನು ಆರ್ ಸಿ ಬಿ ನನ್ನನ್ನು ಪಿಕ್ ಮಾಡಿದ್ದಕ್ಕೆ ನನಗೂ ಕೂಡ ತುಂಬ ಖುಷಿ ಇದೆ. ಹೀಗಾಗಿ ಆರ್ ಸಿ ಬಿ ಸ್ಕ್ವಾಡ್ ಅಂದರೆ ಲೈನಪ್ ಕೂಡ ಇಲ್ಲಿ ಡೇಂಜರಸ್ ಆಗಿದೆ. ಹೀಗಾಗಿ ನಾನು ಅದನ್ನು ಕೂಡ ಇಲ್ಲಿ ನೋಡಿದ್ದೇನೆ. ಇನ್ನು ಮೊದಲ ಬಾರಿಗೆ ಆ್ಯಕ್ಷನಲ್ಲಿ ಪಿಕ್ ಮಾಡಿದ್ದಕ್ಕೆ ತುಂಬ thanks ಅಂತ ಕೂಡ ಹೇಳಿದರು. ಹೀಗಾಗಿ ಬೆಂಗಳೂರು ಪಿಚ್ನಲ್ಲಿ ಆಡೋದು ನನಗೂ ಕೂಡ ಅಷ್ಟೊಂದು ಸುಲಭ ಅಂತ ಕೂಡ ಹೇಳಿದರು. ಡೇಂಜರಸ್ ಬ್ಯಾಟ್ಸ್ಮನ್ ಅನ್ನೋದರಲ್ಲಿ ಡೌಟೇ ಇಲ್ಲ. ಹೀಗಾಗಿ ಆರ್ ಸಿ ಬಿ ಬಗ್ಗೆ ಹೇಳಿದ್ದು ಕೇಳಿ ನಮಗೂ ಕೂಡ ಖುಷಿಯಾಯಿತು. ವಿಡಿಯೋ ಇಷ್ಟ ಅಂತಂದರೆ ಲೈಕ್ ಮಾಡಿ. Thank you.